ಸಿನಿಮಾ ಆಡಿಯನ್ಸ್ ಮತ್ತು ಕಿಚ್ಚ ಸುದೀಪ್ ಫ್ಯಾನ್ಸ್ ಅವರು ಮ್ಯಾಕ್ಸ್ ಸಿನಿಮಾದ ಸಾಂಗಾಗಿ ವೇಟ್ ಮಾಡ್ತಾಯಿದ್ರು. ಈಗ ತಡ ಮಾಡದೆ ಇವತ್ತು ಮ್ಯಾಕ್ಸ್ ಸಿನಿಮಾದ 2ನೇ ಸಾಂಗ್ ರಿಲೀಸ್ ಆಗಿದೆ. ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹೌದು, ನಾನು ಈಗಾಗಲೇ ಮ್ಯಾಕ್ಸ್ ಸಿನಿಮಾದ ಸಾಂಗ್ನ ನೋಡ್ಕೊಂಬಂದೆ. ಹೌದು, ವಿಜಯ್ ಪ್ರಕಾಶ್ ಸರ್ ಅವರು ಸುದೀಪ್ ಸರ್ಗೆ ಸಖತ್ತಾಗಿ ವಾಯ್ಸ್ ಮ್ಯಾಚ್ ಮಾಡ್ತಾರೆ ಅಂತಲೇ ಹೇಳಬೇಕು. ಹೌದು, ಈ ಸಾಂಗ್ನ ಮ್ಯೂಸಿಕ್ ಕಂಪೋಸ್ ಮಾಡಿರೋದು ಅಜನೀಶ್ ಲೋಕನಾಥ್ ಅವರು. ಹೌದು, ಈ ಸಿನಿಮಾದ ಫಸ್ಟ್ ಸಾಂಗ್ ಮ್ಯಾಕ್ಸಿಮಮ್ ಮಾಸ್ ಆಗಿತ್ತು. ಸೆಕೆಂಡ್ ಸಾಂಗ್ ಸಿಂಹದ ಸಾಂಗ್ ಆಗಿದೆ. ಹೌದು, ಲಯನ್ ರೋರ್. ಹೌದು, ಸಿಂಹದ ಗರ್ಜನೆ ಹೇಗಿರುತ್ತೆ ಅಂತ ತಮ್ಮ ಪೊಲೀಸ್ ಸ್ಟೇಷನ್ನಲ್ಲಿರುವ ಎಲ್ಲ ಪೊಲೀಸ್ ಸಿಬ್ಬಂದಿಗಳಿಗೆ ಸುದೀಪ್ ಸರ್ ಇಲ್ಲಿ ಅರ್ಥ ಮಾಡಿಸ್ತಾ ಇದ್ದಾರೆ ಅಂತ ಹೇಳಬೇಕು. ಹೌದು, ಈ ಸಾಂಗ್ನ ನೀವು ಕೇಳಬೇಕು ಅಂತಂದರೆ ಸರಿಗಮ ಕನ್ನಡ ಚಾನಲ್ನಲ್ಲಿ ಅವೈಲೇಬಲ್ ಇದೆ. ಯಾರ್ಯಾರು ನೋಡಿಲ್ಲ ಅಂದರೆ ನೋಡಿ. ಹಾಗೆ ಯಾರಾದರೂ ಈ ಸಾಂಗ್ನ ಕೇಳಿದರೆ ಏನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಿಗ್ತಾ ಇರೋಣ. ಬಾಯ್ ಬಾಯ್.